ಭಾರತೀಯ ಜನತಾ ಪಾರ್ಟಿ ಧಿಕ್ಕಾರ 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 ಧಿಕ್ಕಾರ. ಭಾರತೀಯ ಜನತಾ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಆತ್ಮೀಯರೇ, ಭಾರತೀಯ ಗರ್ವದಿಂದ ಹೇಳಿ, ಗರ್ವದಿಂದ ಹೇಳಿ, ಧಿಕ್ಕಾರ ಧಿಕ್ಕಾರ. ಗರ್ವದಿಂದ ಗರ್ವದಿಂದ ಹೇಳಿ, ಗರ್ವದಿಂದ ಹೇಳಿ, ಗರ್ವದಿಂದ ಹೇಳಿ. ಕಳೆದ ಎರಡು ದಿನಗಳ ಹಿಂದೆ ಹದಿನೆಂಟನೇ ಲೋಕಸಭಾ ಸಂಸತ್ನಲ್ಲಿ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂತಹ ರಾಹುಲ್ ಗಾಂಧಿಯವರು ಸುಮಾರು ಒಂದು ಗಂಟೆ ನಲವತ್ತು ನಿಮಿಷ ಸಂಸತ್ನಲ್ಲಿ ಮಾತನಾಡಿ ಇಡೀ ತನ್ನ ಭಾಷಣದ ಉದ್ದಕ್ಕೂ ಹಿಂದೂ ಧರ್ಮವನ್ನ ಟೀಕೆ ಮಾಡಲಿಕ್ಕೆ ಅವರು ಆ ಭಾಷಣವನ್ನ ಉಪಯೋಗಿಸಿಕೊಂಡಿದ್ದಾರೆ. ನಾವೆಲ್ಲ ನೋಡಿದ್ದೇವೆ, ಕಳೆದ ಹಲವಾರು ವರ್ಷಗಳಿಂದ ಈ ರಾಹುಲ್ ಗಾಂಧಿ ಅವರು ಚುನಾವಣೆ ಬಂದಾಗ ಬೆಳಿಗ್ಗೆ ದೇವಸ್ಥಾನದಲ್ಲಿ ಹಿಂದುವಾಗಿ ಬ್ರಾಹ್ಮಣನಾಗಿ, ಮಧ್ಯಾಹ್ನ ಮಸೀದಿಯಲ್ಲಿ ಮುಸಲ್ಮಾನನಾಗಿ, ಸಂಜೆ ಚರ್ಚ್ನಲ್ಲಿ ಕ್ರೈಸ್ತನಾಗಿ ತಿರುಗಾಟ ಮಾಡುವಂಥದ್ದು ಎಲ್ಲ ಇಡೀ ದೇಶದ ಜನ ನೋಡಿದ್ದಾರೆ. ಒಬ್ಬ ಡೋಂಗಿ ಗಾಂಧಿ ಎನ್ನುವಂತಹ ಗಾಂಧಿ ಕುಟುಂಬದ ಹೆಸರನ್ನ ಇಟ್ಕೊಂಡಿರ್ತಕ್ಕಂಥ ನೆಹರು ನೆಹರು ಅವರ ಮೊಮ್ಮಗ, ಸೋನಿಯಾ ಗಾಂಧಿಯವರ ಮಗ, ಅವರ ಹಿನ್ನೆಲೆ ನಮ್ಗೆಲ್ರಿಗೂ ಗೊತ್ತಿದೆ. ಇವತ್ತು ಯಾರು ಹಿಂದೂಗಳು ಅಂತ ಹೇಳ್ಕೊಳ್ತಾರೆ, ಯಾರು ಹಿಂದುತ್ವವನ್ನ ಪ್ರತಿಪಾದನೆಯನ್ನ ಮಾಡ್ತಾರೆ, ಗರ್ವದಿಂದ ನಾನು ಹಿಂದೂ ಎಂದು ಹೇಳ್ಕೊಳ್ತಾರೆ, ಅವರೆಲ್ಲರೂ ಕೂಡ ಇವತ್ತು ಹಿಂಸಾವಾದಿಗಳು, ಹಿಂದೂಗಳು ಹಿಂಸಾವಾದಿಗಳು, ಹಿಂದೂಗಳು ಅಸತ್ಯವನ್ನು ನುಡಿತಾರೆ, ಹಿಂದೂಗಳು ದೊಂಬಿ ಮಾಡ್ತಾರೆ ಅಂತ ಹೇಳಿ ಸಂಸತ್ತಲ್ಲಿ ರಾಹುಲ್ ಗಾಂಧಿ ಅವರು ಹೇಳ್ತಾರೆ.
ನಮ್ಗೆಲ್ರಿಗೂ ಗೊತ್ತಿದೆ ಈ ರಾಹುಲ್ ಗಾಂಧಿ ಅವರು ಏನೇನು ನಾಟಕ ಮಾಡಿದ್ದಾರೆ, ಕರ್ನಾಟಕದ ಚುನಾವಣೆ ಸಂದರ್ಭದಲ್ಲಿ ಇಲ್ಲಿ ಬಂದು ಏನೇನು ಬೊಗಳೆ ಬಿಟ್ಟು ಹೋಗಿದ್ದಾರೆ, ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಜನರಿಗೆ ಉಚಿತವಾಗಿ ಅದನ್ನು ಕೊಡ್ತೇವೆ ಇದನ್ನು ಕೊಡ್ತೇವೆ ಅಂತೇಳಿ ಏನು ಕರ್ನಾಟಕದಲ್ಲಿ ಬೊಗಳೆಯನ್ನು ಬಿಟ್ಟು ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ನಮ್ಗೆಲ್ರಿಗೂ ತಿಳಿದೆ, ಕಳೆದ ಹಲವಾರು ದಿವಸಗಳಿಂದ ಇವರ ಈ ಬಿಟ್ಟಿ ಭಾಗ್ಯಕ್ಕಾಗಿ ಕೊಟ್ಟಿರ್ತಕ್ಕಂಥ ಯೋಜನೆಗಳಿಂದ ಇವತ್ತು ಸರ್ಕಾರ ಇಡೀ ರಾಜ್ಯಕ್ಕೆ ಅನುದಾನ ಇಲ್ಲದೆ ಯಾವುದೇ ಕಾರ್ಯಕ್ರಮಕ್ಕೆ ಸರ್ಕಾರ ಅನುದಾನವನ್ನು ಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಈ ರಾಹುಲ್ ಗಾಂಧಿ ಅವರು ಸುಳ್ಳು ಹೇಳಿ ನಾಟಕ ಆಡಿ ಹೋಗಿದ್ದಂತೂ ನಾಟಕವಾಡಿ ಹೋಗಿದ್ದಂತೂ ಕಾರಣ. ಇವತ್ತು ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ಕಳೆದ ಹಲವಾರು ತಿಂಗಳುಗಳ ಹಿಂದೆ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಹಣವನ್ನು ವರ್ಗಾವಣೆ ಮಾಡಲು ವಾಲ್ಮೀಕಿ ನಿಗಮದಿಂದ ಸುಮಾರು ನೂರ ಎಂಬತ್ತು ಏಳು ಕೋಟಿ ರೂಪಾಯಿಯನ್ನ ಹಗರಣ ಮಾಡಿ ಇವತ್ತು ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ಕೊಟ್ಟಿರುವಂತದ್ದು ಜನರಿಗೆ ತಿಳಿದಿದೆ. ಮೊನ್ನೆ ತಾನೇ ಇವತ್ತು ಬೆಂಗಳೂರಿನಲ್ಲಿ ನಮ್ಮ ರಾಜ್ಯ ನಾಯಕರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸ್ವತಃ ಮುಖ್ಯಮಂತ್ರಿಯವರೇ ಮೈಸೂರಿನಲ್ಲಿ ತನ್ನ ಹೆಂಡತಿಗೆ ಆ ನಿವೇಶನವನ್ನು ಕೊಟ್ಟಿರುವಂತದ್ದು. ಇಷ್ಟೆಲ್ಲ ಹಗರಣವನ್ನ ಇಟ್ಟುಕೊಂಡು ಇಡೀ ದೇಶದಲ್ಲಿ ಸುಳ್ಳು ಹೇಳಿ ಚುನಾವಣೆಯನ್ನು ನಡೆಸ್ತಕ್ಕಂಥ ರಾಹುಲ್ ಗಾಂಧಿ ಅವರು ಇವತ್ತು ಇಡೀ ಜಗತ್ತಿಗೆ ಮಾರ್ಗದರ್ಶನವನ್ನು ಕೊಡ್ತಕ್ಕಂಥ, ಇಡೀ ಜಗತ್ತು ಇವತ್ತು ಸನಾತನ ಧರ್ಮ ಹಿಂದೂ ಧರ್ಮವನ್ನ ಒಪ್ಪುವಂತ ಸಂದರ್ಭದಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು ಹಿಂದೂಗಳಿಗೆ ಅವಹೇಳನವನ್ನ ಮಾಡಿದ್ದಾರೆ. ಅವರು ನಮ್ಮ ಹಿಂದೂಗಳ ಕ್ಷಮೆಯನ್ನ ಕೇಳಬೇಕು, ಅದರ ಜೊತೆಗೆ ಅವರ ಸಂಸತ್ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ಅವರು ಇಡೀ ದೇಶದ ಭಾರತೀಯ ಹಿಂದೂಗಳ ಕ್ಷಮೆಯನ್ನ ಕೇಳಬೇಕನ್ನುವಂಥದ್ದು ನಮ್ಮ ಆಗ್ರಹ ಇದೆ. ಆ ನಿಟ್ಟಿನಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರ ಇತಿಹಾಸ ಹೇಳಲಿಕ್ಕೆ ಹೋದ್ರೆ ಬಹಳಷ್ಟಿದೆ, ನಮ್ಗೆಲ್ರಿಗೂ ಗೊತ್ತಿದೆ ಅವರೇನು, ಅವರು ಎಲ್ಲಿಂದ ಬಂದಿದ್ದಾರೆ, ಅವರ ಇತಿಹಾಸ ಏನು, ಅವರ ಧರ್ಮ ಯಾವುದು, ಅವರ ಜಾತಿ ಯಾವುದು, ಎಲ್ರಿಗೂ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಅವರು ಇವತ್ತು ಹಿಂದೂಗಳ ಮೇಲೆ ದ್ವೇಷವನ್ನ ಕಾರುವಂತ ಕೆಲಸ ಇವತ್ತು ಸಂಸದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರವನ್ನ ಅಲ್ಲಿ ಮೋದಿಯವರು, ಅಮಿತ್ ಶಾ ರವರು, ನಿನ್ನೆ ಠಾಕೂರ್ ಅವರು ಒಳ್ಳೆಯ ವಿಚಾರಗಳನ್ನು ಹೇಳಿದ್ದಾರೆ. ಇವತ್ತು ರಾಹುಲ್ ಗಾಂಧಿ ಬೆಳಗಾದ್ರೆ ನಮ್ಮ ಈ ವಿಚಾರವನ್ನು ಹೇಳ್ತಾರೆ, ಯಾವುದು ಸಂವಿಧಾನ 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 ಅಂತ ಹೇಳ್ತಾರೆ. ಸಂವಿಧಾನದಲ್ಲಿ ಎಷ್ಟು ಪುಟ ಇದೆ, ಸಂವಿಧಾನದಲ್ಲಿ ಏನು ಅಂಶ ಇದೆ ಅಂತ ಹೇಳಿ ಈ ಮನುಷ್ಯ ಒಂದು ದಿವಸವೂ ಕೂಡ ಸಂವಿಧಾನದ ಪುಸ್ತಕವನ್ನು ತೆರೆದು ನೋಡಿಲ್ಲ. ಯಾರೋ ಹೇಳ್ಕೊಟ್ಟಿರುವುದನ್ನ, ಯಾರೋ ಹೇಳಿರುವುದನ್ನ ಇವರು ಸಂಸತ್ತಲ್ಲಿ ಬಂದು ಪುಂಗಿ ಓದ್ತಾ ಇದ್ದಾರೆ. ಅಂತ ಒಂದು ರಾಹುಲ್ ಗಾಂಧಿ ಅವರು ಇವತ್ತು ಹಿಂದೂ ಧರ್ಮದ ಬಗ್ಗೆ ಅವಹೇಳನವನ್ನ ಮಾಡ್ತಿರುವಂಥದ್ದನ್ನ ನಮ್ಮ ಬೈಂದೂರು ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲ ಮೋರ್ಚಾಗಳು ಮತ್ತು ಯುವ ಮೋರ್ಚಾದ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನು ಕೈಗೊಂಡಿದ್ದೇವೆ. ಹಾಗಾಗಿ ನಮ್ಮ ಆಗ್ರಹ ಇರುವಂಥದ್ದು, ಮಾಧ್ಯಮದ ಮೂಲಕ ರಾಹುಲ್ ಗಾಂಧಿ ಅವರನ್ನ ಸಂಸತ್ ಸ್ಥಾನದಿಂದ ಅನರ್ಹಗೊಳಿಸಬೇಕು ಮತ್ತು ಅವರು ಈ ದೇಶದ ಹಿಂದೂಗಳ ಕ್ಷಮೆಯನ್ನ ಯಾಚಿಸಬೇಕು ಅನ್ನುವಂಥ ಆಗ್ರಹದೊಂದಿಗೆ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಹಿಂದೂ ವಿರೋಧಿ ರಾಹುಲ್ ಗಾಂಧಿಗೆ, ಹಿಂದೂ ವಿರೋಧಿ ರಾಹುಲ್ ಗಾಂಧಿಗೆ ಧಿಕ್ಕಾರ.